Hi friends, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ನಿನ್ನೆಯ ವ್ಲಾಗಿನ ಕಂಟಿನ್ಯೂಷನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆಯ ವ್ಲಾಗ್ನ ನೀವು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಲೈಕ್ ಅದರಲ್ಲಿ ನಾನು home tour ಅಂದರೆ ನಮ್ಮ ಈ ಒಂದು ಹೊಸ ಮನೆದು ಎಂಟಿ ಹೋಮ್ ಟೂರ್ನ ಶೇರ್ ಮಾಡಿದ್ದೀನಿ. ಜೊತೆಗೇ Shifting ಎಲ್ಲ ಯಾವ ರೀತಿಯಾಗಿ ನಡೀತಾ ಇತ್ತು, ಸೊ ಎಷ್ಟು ಕಷ್ಟ ಆಯಿತು ನಾವು ಶಿಫ್ಟ್ ಮಾಡೋದಕ್ಕೆ ಅಂತ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಏನಾದರೂ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಬನ್ನಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್, ಇವಾಗ ಮೇಲ್ಗಡೆ ಎಲ್ಲ Shifting ಎಲ್ಲ ಆದ ನಂತರ ಸೊ ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ಅವ್ರು ಹೀಗೆ ಎಲ್ಲ ರ್ಯಾಪರ್ಸ್ ಎಲ್ಲ ಬಿಟ್ಟು ಹೋಗ್ತಾರೆ ಅಂತ. ಆಮೇಲೆ ಪುನೀತ್ ಹೇಳಿದ್ರು ಎಲ್ಲನೂ ಪ್ರತಿಯೊಂದೂ ತೆಗೆದ್ಬಿಟ್ಟು ನಮಗೆ ಎಲ್ಲಿ ಯಾವ ಯಾವ ಸ್ಪೇಸಲ್ಲಿ ಯಾವ ಐಟಮ್ ಬೇಕೋ ಅಲ್ಲಿನೇ ಇಟ್ಬಿಟ್ಟು ಹೋಗ್ತಾರೆ ಅಂತ. ಇನ್ಫ್ಯಾಕ್ಟ್ ಅವತ್ತು ಪ್ಯಾಕಿಂಗ್ ಮಾಡೋ ದಿವಸ ಕೂಡ ಅಷ್ಟೇ, ಅವರು ಪ್ಯಾಕ್ ಮಾಡೋಕ್ಕೆ ಬಂದಿದ್ರಲ್ಲ, ಅಂದರೆ ತಗೊಂಡು ಹೋಗೋದಕ್ಕೆ, ಅವತ್ತು ಕೂಡ ಅಷ್ಟೇ ನಮಗೆ ಲೈಕ್ ಲಿಟ್ರಲಿ ಹೇಳ್ಬಿಟ್ಟಿದ್ರು, ನೀವೇನೂ ಮಾಡಬೇಡಿ, ಜಸ್ಟ್ ಒಂದು ಜಾಗದಲ್ಲಿ ಕುತ್ಕೊಳ್ಳಿ ಆ್ಯಂಡ್ <laughs> ನೋಡಿ ಅಂತ ಹೇಳ್ಬಿಟ್ಟಿದ್ರು. ಸೊ ನಾವು ಕೂಡ ಒಂದು ಜಾಗದಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ. ಅವ್ರ ಪಾಡಿಗೆ ಅವರು ಪ್ರತಿಯೊಂದು ಈ ಥರ ಡೆಲಿಕೇಟ್ ಫ್ರೆಜೈಲ್ ಆಗಿರುವಂಥ ಐಟಮ್ಸ್ನೆಲ್ಲ ತೊಗೊಂಡು ಅದನ್ನು ಈ ಥರ ಬಬಲ್ ರ್ಯಾಪ್ ಎಲ್ಲ ಮಾಡಿ ಅದನ್ನು ಅಷ್ಟು ನೀಟಾಗಿ ಪ್ಯಾಕ್ ಮಾಡ್ತಾಯಿದ್ರು. ಆ್ಯಂಡ್ ಅದಾದ ನಂತರ ಈ ರೀತಿಯಾಗಿ ನೋಡ್ಬೋದು ನೀವು, ಅಂದರೆ ಒಂದು ಸೋಫಾನೇ ಆಗಲಿ ಫಸ್ಟು ಈ ಥರ ಒಂದು ಟ್ರಾನ್ಸ್ಪರೆಂಟ್ ಕವರಿಂದ ಪ್ಯಾಕ್ ಮಾಡ್ತಾರೆ. ಅದಾದ ನಂತರ ಅದನ್ನು ಅದು ರೊಟ್ಟು ಕವರ್ ಬರುತ್ತಲ್ಲ ಅದರಿಂದ ಪ್ಯಾಕ್ ಮಾಡ್ತಾರೆ. ಅದಾದಮೇಲೆ ಅದ್ರ ಮೇಲೆ ಇನ್ನೊಂದು ಸತಿ ಟ್ರಾನ್ಸ್ಪರೆಂಟ್ ಕವರಿಂದ ಪ್ಯಾಕ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಒಂದು 3 ಲೇಯರಲ್ಲಿ ಪ್ಯಾಕ್ ಮಾಡ್ತಾರೆ. ಆಮೇಲೆ ಅದನ್ನು ಶಿಫ್ಟ್ ಮಾಡೋದು. ಸೊ Packers and movers probably ಇಷ್ಟು ನೀಟಾಗಿ ಪ್ಯಾಕ್ ಮಾಡೋದಿಲ್ಲ, ಬಟ್ ಇದು ನಾವು ಸೇಫ್ ಸ್ಟೋರೇಜಲ್ಲಿ ಒಂದು 3 ವರ್ಷ ತನಕನೂ ಇಟ್ಟಿದ್ವಲ್ಲ, ಸೊ ಅದರಿಂದ ಸೇಫ್ ಸ್ಟೋರೇಜಲ್ಲಿ ಏನಪ್ಪ ಅಂದರೆ ಅವರು ಸ್ವಲ್ಪ ನೀಟಾಗಿ ಪ್ಯಾಕ್ ಮಾಡಿದ್ರೆ ತುಂಬ ವರ್ಷ, ಎಷ್ಟು ವರ್ಷ ಇಟ್ಟರು ಅದು ಹಾಳಾಗೋದಿಲ್ಲ, ಧೂಳಾಗೋದಿಲ್ಲ, ಅಥವಾ ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಆ ಥರ ಎಲ್ಲ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ 3 ಲೇಯರ್ಸಲ್ಲಿ ಪ್ಯಾಕ್ ಮಾಡೋದು. ಅದೇ ನಾವು Packers and movers ಕೊಟ್ಟರೆ ಅವರು ಕೂಡ ಅಷ್ಟೇ ತುಂಬ ಹುಷಾರಾಗಿಯೇ ಎಲ್ಲ ಪ್ರತಿಯೊಂದನ್ನು ಪ್ಯಾಕ್ ಮಾಡ್ತಾರೆ. ಬಟ್ ಅವ್ರ ಹತ್ರ ಬೇರೆ ಬೇರೆ ಇದೇ ಇರುತ್ತೆ ಪ್ಯಾಕ್ ಮಾಡೋದಕ್ಕೆ. ಅಂದರೆ ಬೈ ಚಾನ್ಸ್ ಇವಾಗ ಒಂದು ಫ್ರಿಡ್ಜ್ನ ಅವ್ರು ತೊಗೊಂಡು ಹೋಗಬೇಕು ಅಂದರೆ ಒಂದು ಸಾಫ್ಟಾಗಿರುವಂಥ ಬಟ್ಟೆನ ತಗೊಂಡು ಅದನ್ನು ಈ ಥರ ರೋಲ್ ಮಾಡಿಬಿಟ್ಟು ಅದನ್ನು ಹಾಗೆ ಶಿಫ್ಟ್ ಮಾಡೋದು. ಬಟ್ ಇಲ್ಲಿ ನೋಡಿದ್ರೆ ನೀವು ಈ ಥರ ಲೇಯರ್ಸ್ ಲೇಯರ್ಸ್ ಆಗಿ ಪ್ಯಾಕ್ ಮಾಡಿ ಅದನ್ನು ಶಿಫ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ. ಆ್ಯಂಡ್ ಇವಾಗ ಇವರೇ ಕೂಡ ಪ್ರತಿಯೊಂದು ವಸ್ತುನೂ ನಮಗೆ ಅನ್ರ್ಯಾಪ್ ಮಾಡಿ ಪ್ರತಿಯೊಂದೂ ನಮಗೆ ಎಲ್ಲೆಲ್ಲಿ ಬೇಕೋ ಯಾವ್ಯಾವ ವಸ್ತು ಅಲ್ಲಲ್ಲೇ ಸೆಟಲ್ ಮಾಡಿಬಿಟ್ಟು ಕೊಟ್ಟು ಹೋದರು ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಎಲ್ಲ ಮನೆಯದು ಐಟಮ್ಸ್ಗಳ್ದೆಲ್ಲ ಅನ್ಪ್ಯಾಕಿಂಗ್ Shifting ಎಲ್ಲ ನಡೀತಾ ಇತ್ತು. ಆ್ಯಂಡ್ ಈ ಮನೇಲಿ ಪ್ರತಿಯೊಂದೂ ಈ ಥರ ಶಿಫ್ಟ್ ಮಾಡಿದ ನಂತರ ನನಗಂತೂ ಅನ್ನಿಸ್ತಿತ್ತು, ಅಯ್ಯೋ ಇದೇ ನಮ್ಮ ಮನೇಲಿ ಜಾಸ್ತಿ ಐಟಮ್ಸೇ ಇಲ್ವಾ, ಇಷ್ಟೇ ನಾನು ತೊಗೊಂಡಿದ್ದು ಅಂತ ಅನ್ನಿಸ್ತಾ ಇತ್ತು. Because ನಾವು ಫಸ್ಟ್ ಇದ್ದಿದ್ದು ಬಂದು 1 BHK ಮನೇಲಿ. ಸೊ 1 BHK ಮನೇಲಿ ನಮಗೆ ಎಷ್ಟು ಬೇಕು ಅಂದರೆ ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ವಿ. ನಾರ್ಮಲ್ ಒಂದು 5 ಸೀಟರ್ ಸೋಫಾ ಇತ್ತು ನಮ್ಮ ಹತ್ರ.
ಆ್ಯಂಡ್ ಕಿಚನ್ ಐಟಮ್ಸ್ ಒಂದು ಸ್ವಲ್ಪ ಇತ್ತು, ಮತ್ತು ಒಂದು ಫ್ರಿಜ್ ನಾನು ಲಾಸ್ಟಲ್ಲಿ ತೊಗೊಂಡಿದ್ದು, ಆ್ಯಂಡ್ ಒಂದು ಕಾಟ್, ಡ್ರೆಸ್ಸಿಂಗ್ ಟೇಬಲ್. ಸೊ ಈ ರೀತಿಯಾಗಿ 1 BHKಗೆ ಅದು ಪ್ರಾಪರಾಗಿತ್ತು, ಆ ರೀತಿಯಾಗಿತ್ತು. ಬಟ್ ಇವಾಗ ನಾವು 2 BHKಗೆ ಶಿಫ್ಟ್ ಆಗಿರೋದ್ರಿಂದ ಹೇಗೆ ಅನಿಸ್ತಿತ್ತು ಅಂದರೆ, ಮನೆ ಏನೋ ಒಂಥರ ಖಾಲಿ ಖಾಲಿ ಇದೆಯೇನೋ ಅನ್ನೋ ಒಂಥರ ಫೀಲ್ ಆಗ್ತಾಯಿತ್ತು ನನಗೆ. ಆ್ಯಕ್ಚುಲಿ ಪ್ರತಿಯೊಂದೂ ಅನ್ಪ್ಯಾಕ್ ಮಾಡಿದ ಮೇಲೆ. ಆ್ಯಂಡ್ ಅವಾಗಲೇ ನಾನು ಹಾಗೂ ಪುನೀತ್ ಕೂಡ ಡಿಸ್ಕಸ್ ಮಾಡ್ತಾಯಿದ್ವಿ, ಲೈಕ್ ಈ ರೀತಿಯಾಗಿ ನಾವು ಮನೇನ ಡೆಕೋರೇಟ್ ಮಾಡೋಣ, ಈ ರೀತಿ ಈ ರೀತಿಯಾಗಿ ಇಟ್ಕೊಳ್ಳೋಣ ಅಂತ ಪುನೀತ್ ಕೂಡ ಹೇಳ್ತಾಯಿದ್ರು. ಒಂದು ಸ್ವಲ್ಪ ಪ್ಲ್ಯಾಂಟ್ಸ್ ಇಡೋಣ ಜಾಸ್ತಿ ಜಾನ್ವಿ, ಪ್ಲ್ಯಾಂಟ್ಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು ಪ್ಲ್ಯಾಂಟ್ಸ್ ಇದ್ದರೆ ಮನೇಲಿ. ಆ್ಯಂಡ್ ಒಂಥರ ಚೆನ್ನಾಗಿರುತ್ತೆ, ಮನೆಗೆ ಒಂಥರ ಡಿಫ್ರೆಂಟ್ ಕಳೆನೇ ಬರುತ್ತೆ ಪ್ಲ್ಯಾಂಟ್ಸ್ ಇಟ್ಟರೆ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ಹೌದು ಸರಿ, ಅವರಂತೂ ಎಷ್ಟು ವೀಡಿಯೋಸ್ ನೋಡ್ತಾ ಇದ್ದಾರೆ, ಯಾವ ಇಂಡೋರ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿರುತ್ತೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಜ್ ನಮಗೆ. ನಾವು ಪ್ಲ್ಯಾಂಟ್ಸ್ನ ಅಷ್ಟಾಗಿ ಇಟ್ಟಿಲ್ಲ, ನೀವು ನಮ್ಮ ಮಮ್ಮಿ ಮನೇಲೇ ನೋಡ್ಬೋದು ಅಥವಾ ಮಂಡ್ಯದಲ್ಲೇ ನೋಡ್ಬೋದು. ಔಟ್ಡೋರ್ ಪ್ಲ್ಯಾಂಟ್ಸ್ ಇದೆ, ಬಟ್ ಇಂಡೋರ್ ಪ್ಲ್ಯಾಂಟ್ಸ್ ತುಂಬಾ ಕಡಿಮೆ, because maintenance ಎಲ್ಲ ಮಾಡಬೇಕಾಗತ್ತೆ, ಹೆಂಗೆ ಮಾಡೋದು ಅಂತ ಹೇಳಿ. ಬಟ್ ಇತ್ತೀಚೆಗೆ ಅಂತೂ ಪುನೀತ್ ಸಿಕ್ಕಾಪಟ್ಟೆ ಈ ಥರ ಪ್ಲ್ಯಾಂಟ್ಸ್ ತೊಗೊಳೋದಕ್ಕೇ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ಯಾವ್ಯಾವ ಪ್ಲ್ಯಾಂಟ್ಸ್ ಚೆನ್ನಾಗಿರುತ್ತೆ ಅಂದರೆ ಮೇಂಟೆನೆನ್ಸ್ ಯಾವ್ದು ಕಡಿಮೆ ಇರುತ್ತೆ, ಮತ್ತು ಯಾವುದಕ್ಕೆ ಲೈಫ್ ಜಾಸ್ತಿ ಇರುತ್ತೆ, ಯಾವುದಕ್ಕೆ ತುಂಬ ಜಾಸ್ತಿ ಸನ್ಲೈಟ್ ಎಲ್ಲ ಬೇಕಾಗೋದಿಲ್ಲ ಅಂತ. ಸೊ ಎಲ್ಲ ನೋಡ್ತಾ ಇದ್ದೀವಿ, ಸ್ವಲ್ಪ ಐಡಿಯಾಸ್ ಕೂಡ ಇದೆ. ನಿಮಗೇನಾದರೂ ಯಾವುದಾದ್ರೂ ಐಡಿಯಾ ಇದ್ದರೆ, ಅಂದರೆ ಹೇಗೆ ನಾವು ಡೆಕೋರೇಟ್ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಅದೇ ರೀತಿ ನಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಲ್ವಾ, ಅದೇ ರೀತಿಯಾಗಿ ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ. ಆ್ಯಂಡ್ ನನಗೂ ಹಾಗೂ ಪುನೀತ್ಗೆ ನಮ್ಮಿಬ್ರಿಗೂ ಕೂಡ ಹೇಗಿದೆ ಅಂದರೆ ಸ್ವಲ್ಪ ಕ್ಯಾಮ್ರಾ ಫ್ರೆಂಡ್ಲಿಯಾಗೂ ಕೂಡ ಇರಬೇಕು. Because camera friendly ಆಗಿದ್ದರೆ ನಿಮಗೂ ಕೂಡ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಲ್ವಾ. ಏನಿದೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಸುಪ್ರಿಯಾ ಮನೆ ಅಂತ ನಿಮಗೂ ಅನಿಸುತ್ತೆ. ಸೊ ಅದಕ್ಕೇ ಒಂದು ಸ್ವಲ್ಪ ಕ್ಯಾಮ್ರಾ ಫ್ರೆಂಡ್ಲಿ ಆಗಿರಲಿ ಅಂತ ಕೂಡ ಅಂದ್ಕೊತಾ ಇದ್ದೀವಿ. ಹಾಗೂ ಮಕ್ಕಳು ಫ್ರೆಂಡ್ಲಿಯಾಗಿ ಕೂಡ ಇರಬೇಕು, because ನಮಗೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಕಂಫರ್ಟೇಬಲ್ ಆಗಿ ಅವ್ರಿಗೂ ಸ್ವಲ್ಪ ಆಟ ಆಡೋದಕ್ಕೆಲ್ಲ ಸ್ಪೇಷಿಯಸ್ ಆಗಿರಬೇಕು ಅಂತ ಅಂದ್ಕೊತಾ ಇದ್ದೀವಿ. ಸೊ ನಾವು ಮೇನ್ ಎಷ್ಟು ದೊಡ್ಡ ಮನೆ ಮಾಡಿದ್ದೆ ಬಂದು ಮಕ್ಕಳು ಆರಾಮಾಗಿ ಆಟ ಆಡಬೇಕು, ಅವ್ರಿಗೆ ಓಡಾಡೋದಕ್ಕೆಲ್ಲ ಜಾಗ ಚೆನ್ನಾಗಾಗಬೇಕು. Because ನೀವು ನಮ್ಮ ಅಮ್ಮನ ಮನೆಯೇ ನೋಡೋದಿದ್ರೆ ಇಷ್ಟು ದೊಡ್ಡದಿದೆ ಮನೆ ಇದು. ಸೊ ಈ ಮನೇಲಿ ಆರಾಮಾಗಿ ಆ ರೂಮು ಈ ರೂಮು ಹಾಲು ಅಂತ ನಮ್ಮ ಹಾಲೇ ಸಿಕ್ಕಾಪಟ್ಟೆ ದೊಡ್ಡದು ಮಮ್ಮಿ ಮನೇಲಿ. ಸೊ ಇಷ್ಟು ದೊಡ್ಡ ಮನೇಲಿ ಇದ್ಕೊಂಡು ಮತ್ತು ನಾವು ಚಿಕ್ಕ ಮನೆಗೆ ಹೋದ್ಬಿಟ್ರೆ ಅವ್ರಿಗೆ ಒಂದು ಸ್ವಲ್ಪ ಕಂಜೆಸ್ಟೆಡ್ ಆಗಬಾರ್ದು, ಆ ಥರ ಎಲ್ಲ ಮೈಂಡ್ಸೆಟ್ ಇಟ್ಕೊಂಡು ನಾವು ಮನೇನ ಹುಡುಕಿದ್ದು.
ಹಾಗೂ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ, ಇದು ನಿಮ್ಮಮ್ಮ ಮನೇನಾ ಅಥವಾ ನೀವು ನಿಮ್ಮ ಮನೇನಾ ಅಥವಾ ಎಲ್ಲರೂ ಒಟ್ಟಿಗೆ ಇರ್ತೀರಾ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ರಿ. ಸೊ ಇಲ್ಲ, ಮಮ್ಮಿಯವ್ರು ಬಂದು ಸಪ್ರೇಟಾಗಿರ್ತಾರೆ ಆ್ಯಂಡ್ ಅವರು ಕೋರ್ಮಂಗ್ಲದಲ್ಲೇ ಇರ್ತಾರೆ. ಸೊ ಇದು ಬಂದು ನಮ್ಮ ಮನೆ. ನಮ್ಮ ಮನೆ ಅಂದರೆ ನಾನು, ಪುನೀತ್ ಹಾಗೂ ನಮ್ಮಿಬ್ಬರು ಮಕ್ಕಳು. ಸೊ ನಾವು 4 ಜನ ಇರೋದಕ್ಕೇ ತೊಗೊಂಡಿರುವಂಥ ಮನೆ. ಆ್ಯಂಡ್ ತುಂಬ ಜನ ಇದನ್ನು ಕೂಡ ಹೇಳ್ತಾಯಿದ್ರಿ, ಲೈಕ್ ಲೀಸ್ ಮನೆನಾ ಅಥವಾ ರೆಂಟಾ ಮತ್ತು ಯಾವ ಏರಿಯಾ ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬರ್ತಾಯಿತ್ತು. ಸೊ ಏರಿಯಾ ತುಂಬ ಅಕ್ಯುರೇಟಾಗಿ ಹೇಳೋದಿಲ್ಲ ನಾನು, ಬಟ್ JP ನಗರಲ್ಲಿ ಇರುವಂಥ ಮನೆ. ನಾವು JP ನಗರ್ನ ಏನಕ್ಕೆ ಚೂಸ್ ಮಾಡಿದ್ವಿ ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಲೈಕ್ JP ನಗರ ಬಂದು ಒಂದು ಸ್ವಲ್ಪ ತುಂಬ ಜಾಸ್ತಿ ರೆಸಿಡೆನ್ಷಿಯಲ್ ಏರಿಯಾ, ತುಂಬ ಕಾಮ್ ಆ್ಯಂಡ್ ಕಂಪೋಸ್ ಆಗಿರುತ್ತೆ ಆ ಕಡೆ ಏರಿಯಾಸ್ ಎಲ್ಲ. ಮತ್ತು ಗ್ರೀನರಿ ಎಲ್ಲ ತುಂಬ ಜಾಸ್ತಿ ಇದೆ, ಆ ಥರ ಗಿಡ ಮರಗಳೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಸೊ ಪುನೀತ್ಗೆ ಆ ರೀತಿಯಾಗಿರುವಂಥ ರೆಸಿಡೆನ್ಷಿಯಲ್ ಏರಿಯಾಸೇ ಜಾಸ್ತಿ ಇಷ್ಟ ಆಗುತ್ತೆ. ಅವ್ರಿಗೇನಪ್ಪ ಅಂದರೆ ಜಾಸ್ತಿ ಈ ಥರ ಗ್ರೀನರಿ ಇರಬೇಕು, ತುಂಬ ದೊಡ್ಡ ದೊಡ್ಡ ಮರಗಳಿರಬೇಕು, ಮಕ್ಕಳು ಆಟ ಆಡೋದಕ್ಕೆ ಆರಾಮಾಗಿರಬೇಕು. ಸೊ ಈ ರೀತಿಯೆಲ್ಲ ಯೋಚನೆ ಮಾಡಿ ಅವರು ನಾವು ಈ ರೀತಿ ಓಕೆ ಫೈನ್ ನಾವು JP ನಗರ ಕಡೆನೇ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡ್ವಿ. Because ನಮಗೆ ನಾವು ಅಂದ್ಕೊತಾ ಇದ್ವಿ ಒಂಥರ ನಾನ್ ಕಮರ್ಷಿಯಲ್ ಏರಿಯಾಗೆ ಹೋಗೋಣ, ಚೆನ್ನಾಗಿರುತ್ತೆ, ಮಕ್ಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಸ್ವಲ್ಪ ಫ್ಯೂಚರ್ನ ತಲೆಯಲ್ಲಿಟ್ಕೊಂಡು ನಾವು JP ನಗರ್ನ ಚೂಸ್ ಮಾಡಿದ್ದು. ಆ್ಯಂಡ್ ಇದು ಬಂದು JP Nagar 8th ಫೇಸಲ್ಲಿ ನಾವು ಮನೆ ಮಾಡಿರುವಂಥದ್ದು. ತುಂಬ ಎಕ್ಸಾಕ್ಟ್ ಲೊಕೇಶನ್ ಎಲ್ಲ ಹೇಳೋದಿಲ್ಲ, ಬಟ್ JP Nagar 8th ಫೇಸಲ್ಲಿ ನಾವು ನೋಡಿರುವಂಥದ್ದು. ಆ್ಯಂಡ್ ಎಸ್, ಸೊ ನೆಕ್ಸ್ಟ್ ಬಂದುಬಿಟ್ಟು ಲೀಸಿಗಿದ್ದೀರಾ ಅಥವಾ ರೆಂಟಿಗಿದ್ದೀರಾ ಅಂತ ಕೇಳ್ತಾ ಇದ್ರಿ. ಸೊ ನಾವು ಬಂದು ರೆಂಟಿಗಿರೋದು, ಲೀಸಿಗಿಲ್ಲ. ಇನ್ಫ್ಯಾಕ್ಟ್ ಲೀಸಿಗೆ ಕೇಳಿದ್ವಿ, ಬಟ್ ಇವರು ಕೂಡ ಓನರ್ ಅವರು ಬೇರೆಯವರಿಂದ ಪರ್ಚೇಸ್ ಮಾಡಿದ್ದು. ಅಂದರೆ ಓನರ್ ಬಂದುಬಿಟ್ಟು ಈ ಥರ ಕಟ್ಟಿರೋ ಮನೆನ ಪರ್ಚೇಸ್ ಮಾಡಿರೋದು. ಆ್ಯಂಡ್ ಈ ಬಿಲ್ಡಿಂಗಲ್ಲಿ ಓನರ್ ಇರೋದಿಲ್ಲ. ಸೊ ಏನು 4 ಫ್ಲೋರ್ ಇದೆಯಲ್ಲ, ಎಲ್ಲ ಪ್ರತಿಯೊಂದೂ ರೆಂಟಲ್ಲೇ ಇರೋದು. ಸೊ ಅದಕ್ಕೇ ಅವ್ರಿಗೆ ಲೀಸ್ ಆ ಥರ ಎಲ್ಲ ಕೊಡುವಂಥ ಇಂಟೆನ್ಷನ್ ಇರಲಿಲ್ಲ. ಸೊ ಅದಕ್ಕೇ ನಾವು ರೆಂಟ್ಗೆ ಇದ್ದೀವಿ. ಆ್ಯಂಡ್ ನಮ್ಮನೆ ರೆಂಟ್ ಎಷ್ಟು ಅಂತ ಕೂಡ ತುಂಬ ಜನ ಕೇಳ್ತಾಯಿದ್ರಿ. ಸೊ ರೆಂಟ್ ಬಂದುಬಿಟ್ಟು ಈ ಒಂದು ಮನೆಗೆ ಕಂಪ್ಲೀಟ್ ರೆಂಟ್ ಬಂದುಬಿಟ್ಟು 25,000. ಸೊ 25,000ನಲ್ಲಿ ನಮ್ಮನೆ ರೆಂಟ್ ಹಾಗೂ ಮೇಂಟೆನೆನ್ಸ್, ಅಂದರೆ ಈ ಬಿಲ್ಡಿಂಗಿಗೆ ಲಿಫ್ಟ್ ಇದೆ, ಸೊ ಲಿಫ್ಟ್ ಚಾರ್ಜಸ್ ಮತ್ತು ಪಾರ್ಕಿಂಗ್ ಚಾರ್ಜಸ್ ಆ್ಯಂಡ್ ಹೊರಗಡೆ ಈ ಥರ ಲೈಟ್ಸ್ ಎಲ್ಲ ಹಾಕಿರ್ತಾರಲ್ಲ, ಸೊ ಅದ್ರದ್ದೆಲ್ಲ ಕಂಪ್ಲೀಟ್ ಚಾರ್ಜಸ್ ಎಲ್ಲ ಸೇರಿ 25,000 ಆಗುತ್ತೆ. ವಾಟರ್ ಬಿಲ್ ಅಂತ 500 ರುಪೀಸ್ ಎಕ್ಸ್ಟ್ರಾ ಇಸ್ಕೊತಾರೆ. ಸೊ ಆ ವಾಟರ್ ಬಿಲ್ ಮತ್ತು ಹೊರಗಡೆ ತೊಳೆಯೋದಕ್ಕೆಲ್ಲ ಬರ್ತಾರೆ, ಸೊ ಅವರಿಗೆ ಸೇರಿ 500 ರುಪೀಸ್. ಸೊ ಓವರಾಲ್ ಹೇಳಬೇಕು ಅಂದರೆ 25,500 ಆಗುತ್ತೆ. ಅದರಲ್ಲಿ ಪ್ರತಿಯೊಂದೂ ಇನ್ಕ್ಲೂಡ್ ಆಗುತ್ತೆ. ನಾನು ಮುಂಚೆ ಏನೇನೆಲ್ಲ ಹೇಳಿದ್ನಲ್ಲ ಅದೆಲ್ಲ ಇನ್ಕ್ಲೂಡ್ ಆಗುತ್ತೆ.
ಹಾಗೂ ಕೆಲವೊಬ್ಬರು ಈ ರೀತಿ ಕೂಡ ಕಾಮೆಂಟ್ ಮಾಡಿದ್ರಿ, ಲೈಕ್ ಮಂತ್ಲಿ ಮಂತ್ಲಿ ರೆಂಟ್ ಕಟ್ಟೋ ಬದಲು ಸ್ವಂತ ತಗೋಬೋದಲ್ವಾ, ಲೈಕ್ EMI ಥರ ಕಟ್ಬೋದು, ರೆಂಟ್ ಆದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ, ಲೀಸ್ಗೆ ಆಗಿದ್ದರೆ ಕೂಡ ಲೈಕ್ 1 ಲ್ಯಾಕ್ ಇಟ್ಕೊಂಡು ಬಾಕಿ ಅಮೌಂಟ್ ರಿಟರ್ನ್ ಕೊಡ್ತಾಯಿದ್ರು, ಬಟ್ ರೆಂಟ್ ಅಂದರೆ ತುಂಬ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ. ಆ್ಯಕ್ಚುಲಿ ನೀವು ಹೇಳೋದು ಕರೆಕ್ಟೇ, ರೆಂಟ್ ನಿಜ ತುಂಬ ದುಡ್ಡು ವೇಸ್ಟ್ ಆಗುತ್ತೆ. ನಾವು ಸ್ವಂತ ಮನೆಗೂ ಕೂಡ ಹುಡುಕಿದ್ವಿ, ನೀವು ನನ್ನ ಹಳೆ vlogs ನೋಡಿದ್ರೆ ನಾನು ಅದರಲ್ಲಿ ಕೂಡ ಹೇಳಿದ್ದೀನಿ. ಬಟ್ ಸ್ವಂತ ಮನೆ ಹುಡುಕಬೇಕಾದ್ರೆ ನಮಗೆ ಒಂದು ರಿಯಾಲಿಟಿ ಚೆಕ್ ಅಂತ ಬರುತ್ತಲ್ಲ ನಮಗೆ. ಸೊ ನಮ್ಮ ಬ್ಯಾಲೆನ್ಸ್ ಎಷ್ಟಿದೆ, ಅಂದರೆ ನಾವು ಅದನ್ನ ಅಫೋರ್ಡ್ ಮಾಡ್ಬೋದೋ ಇಲ್ವೋ ಅಂತ. ಸೊ ಆ ರೀತಿ ನಾವು ನೋಡಿದಾಗ ಓಕೆ, ಇವಾಗ ಸದ್ಯಕ್ಕೆ ನಾವು ಈ ಥರ ಬೈ ಚಾನ್ಸ್ ಕಟ್ಟಿರೋ ಮನೆ ಅಥವಾ ಅಪಾರ್ಟ್ಮೆಂಟ್ ಏನೇ ಸ್ವಂತಕ್ಕೆ ಅಂತ ನೋಡಿದ್ರೆ ಅದು ಇವಾಗ ಸದ್ಯಕ್ಕೆ ಆಗೋದಿಲ್ಲ.
ಒಂದು 2 years down the line ನಾವೇನಾದರೂ ಆ ಥರ ಏನಾದರೂ ಪ್ಲ್ಯಾನ್ ಮಾಡ್ಕೋಬೋದು ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೇ ಇವಾಗ ಸದ್ಯಕ್ಕೆ ನಾವು ಸ್ವಂತ ಮನೇನ ಪ್ಲ್ಯಾನ್ ಮಾಡ್ತಾಯಿಲ್ಲ. ಬಟ್ ಲೀಸ್ಗೆ ಡೆಫಿನೆಟ್ಲಿ ಹುಡ್ಕಿದ್ವಿ, ತುಂಬ ಹುಡ್ಕಿದ್ವಿ. ಬಟ್ ಈ ಥರ ಹೊಸ ಮನೆ ನಮಗೆ ಬೇಕಾಗಿದ್ದಿದ್ದು, ಹೊಸ ಮನೆ ಕಟ್ಟಿರೋ ಮನೆ ಯಾವುದೂ ಲೀಸ್ಗೆ ಕೊಡೋಕ್ಕೆ ಯಾರೂ ರೆಡಿ ಇರಲಿಲ್ಲ. ಲೈಕ್ ನಮಗೆ ಅಷ್ಟು ಯಾವುದೂ ಸಿಗಲಿಲ್ಲ. ಬ್ರೋಕರ್ ಮೂಲಕ ಕೂಡ ತುಂಬಾ ಹುಡುಕಿದ್ವಿ. ಮತ್ತು ಲೀಸ್ ಬಜೆಟ್ ಕೂಡ ಕೆಲವೊಬ್ಬರು ಕೊಡೋರು ಕೂಡ ಈ ಥರ 25 lakhs 30 lakhs ಆ ಥರ ಹೇಳ್ತಾಯಿದ್ರು. ಸೊ ಅದು ನಮಗೆ ಔಟ್ ಆಫ್ ಬಜೆಟ್ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಸದ್ಯಕ್ಕೆ ನಾವು ನೋಡೋಣ, ಇದನ್ನು ರೆಂಟನ್ನೇ ಆಪ್ಟ್ ಮಾಡೋಣ, ಅದಾದಮೇಲೆ ಬೇಕಾದರೆ ಲೀಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತೊಗೊಂಡ್ವಿ. ಆ್ಯಂಡ್ ಇನ್ನೂ ಕೆಲವೊಬ್ಬರಿಗೆ ಈ ಕನ್ಫ್ಯೂಷನ್ ಕೂಡ ಇದೆ, 2 BHKನ 3 BHKನ. ಸೊ ಇದು ಬಂದು 2 BHK house. So friends, ನೀವು ಲಾಸ್ಟ್ ವ್ಲಾಗಲ್ಲಿ ಕೇಳಿದ ಆಲ್ಮೋಸ್ಟ್ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಆ್ಯಂಡ್ ತುಂಬ ಜನ ಮಾತ್ರ ಇದನ್ನು ಹೇಳಿದ್ದೀರಾ, ಲೈಕ್ ಥರ್ಡ್ ಫ್ಲೋರಲ್ಲಿ ಇದ್ದೀರಾ ಸುಪ್ರಿಯಾ, ಹುಷಾರಾಗಿರಿ, ಹೊರಗಡೆ ಈ ಥರ ಬಾಲ್ಕನಿಗೆಲ್ಲ ನೆಟ್ ಹಾಕಿಸಿ, ಮತ್ತು ನಿಮ್ಮ ಕಾರಿಡೋರಲ್ಲಿ ಈ ಥರ ಗೇಟೆಲ್ಲ ಹಾಕಿಸ್ಬಿಡಿ, because ಚಿಕ್ಕ ಮಕ್ಕಳಿದ್ದಾರೆ, ಥರ್ಡ್ ಫ್ಲೋರ್ ಆಪ್ಟ್ ಮಾಡಬಾರ್ದಾಗಿತ್ತು ನೀವು ಅಂತ. ನಾ ಆ್ಯಕ್ಚುಲಿ ಲೈಕ್ ಗ್ರೌಂಡ್ ಫ್ಲೋರ್ನ ನೋಡ್ತಾ ಇದ್ವಿ, because ಚಿಕ್ಕ ಮಕ್ಕಳಿದ್ದಾರೆ ಅಂತಲೇ ಗ್ರೌಂಡ್ ಫ್ಲೋರ್ನ ನೋಡ್ತಾ ಇದ್ವಿ. ಆದರೆ ಆಮೇಲೆ ಆಮೇಲೆ ಅನ್ನಿಸ್ತು ಗ್ರೌಂಡ್ ಫ್ಲೋರ್ಗಿಂತ ಟಾಪ್ ಫ್ಲೋರಲ್ಲೇ ಚೆನ್ನಾಗಿರುತ್ತೆ. Because ground floor ಅಂದರೆ ಅವಾಗವಾಗ ಅವ್ರು ಹೊರಗಡೆನೇ ಫುಲ್ ಓಡೋಗ್ಬಿಡ್ತಾರೆ, ಈ ಥರ ರೋಡಗ್ಗೇ ಹೊರಟೋಗ್ಬಿಡ್ತಾರೆ. ಬಟ್ ಇಲ್ಲಿ ಏನು ಅಂದ್ಕೊಂಡಿದ್ದೀವಿ ಅಂದರೆ ಅಲ್ಲಿ ಟಾಪ್ ಫ್ಲೋರಲ್ಲಿ ಇರೋದ್ರಿಂದ ಸೊ ಅಲ್ಲಿ ಒಂದು ರೇಲಿಂಗ್ ಥರ ಬರುತ್ತಲ್ಲ, ಕಿಡ್ಸ್ ಪ್ರೊಟೆಕ್ಟಿಂಗ್ ರೇಲಿಂಗ್ ಥರ ಬರುತ್ತೆ ನೋಡಿ, ಆ ಥರ ರೇಲಿಂಗ್ನ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಬಾಲ್ಕನಿಲಿ ಕೂಡ ನೆಟ್ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಬಾಲ್ಕನಿದು ಆ ಒಂದು ಗ್ಲಾಸ್ ಏನಿದೆಯಲ್ಲ ಅದು ಸ್ವಲ್ಪ ಹೈಟಲ್ಲಿದೆ, ನನಗೇನೆ ಈ ಥರ ನನ್ನ ನೆಕ್ ತನಕನೂ ಬರುತ್ತೆ ಅದು. ಸೊ ಸ್ವಲ್ಪ ಹೈಟಲ್ಲಿರೋದ್ರಿಂದ ಮಕ್ಕಳಿಗೆ ಅಷ್ಟು ತೊಂದರೆ ಆಗೋದಿಲ್ಲ. ಬಟ್ ಸ್ಟಿಲ್ ನಾವು ಕೂಡ ನಮ್ಮ ಸೇಫ್ಟಿನಲ್ಲಿ ಇರಬೇಕು. ಹೌದು, ನೀವು ಹೇಳಿದ್ದು ನಿಜಾನೇ. ಸೊ ಆ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. And thank you so much, ಇಷ್ಟೊಂದೆಲ್ಲ ಕೇರ್ ತೊಗೊಂಡು ಇಷ್ಟೆಲ್ಲ ಲೈಕ್ ಪ್ರತಿಯೊಂದು ಡೀಟೇಲ್ಸ್ನು ಅಬ್ಸರ್ವ್ ಮಾಡಿ ನೀವು ಕಾಮೆಂಟ್ ಮಾಡ್ತೀರಲ್ಲ, ಸೊ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಎಸ್ ಎಲ್ಲನೂ ಡಂಪ್ ಮಾಡಿದ್ದಾಯಿತು. ಆ್ಯಂಡ್ ಪುನೀತ್ ಅಲ್ಲಿ ಸೋಫಾ ಸೆಟ್ ಕೂಡ ಮಾಡಾಯಿತು. ಸೊ ಇವಾಗ ನಮ್ಮ ಫ್ರಿಜ್ಜಲ್ಲಿ ನೋಡ್ಬೋದು. ಸೊ ಫ್ರಿಜ್ನ ಎಲ್ಲಿಟ್ಟಿದ್ದೀವಿ ಆ್ಯಂಡ್ ಆನ್ ಮಾಡಿದ್ದಾರೆ. ಇನ್ನೊಂದು ನಿಮ್ಗೆ ಗೊತ್ತಾ, ಇನ್ನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಫ್ರಿಜ್ ನಾನು ಹೊಸದಾಗಿ ತೊಗೊಂಡಿದ್ದು. ನಾವು ಇನ್ನೇನು ಖಾಲಿ ಮಾಡೋಕ್ಕೆ ಅಂದರೆ ನಾನು ಪ್ರೆಗ್ನೆಂಟ್ ಆಗೋಕ್ಕೆ, ಹಾಂ, ಸೊ ಫ್ರಿಜ್ನ ನಾವು ಹೊಸದಾಗಿ ತೊಗೊಂಡಿದ್ದು ಬಂದು ನಾನು ಪ್ರೆಗ್ನೆಂಟ್ ಆದಾಗ ಫ್ರಿಜ್ ತೊಗೊಂಡಿದ್ವಿ. ಅವಾಗ ತುಂಬ ಬಿಸಿಲಲ್ವಾ, ನನಗೆ ತಣ್ಣೀರು ಕುಡಿಬೇಕು ತಣ್ಣೀರು ಕುಡಿಬೇಕು ಅಂತ ಅನಿಸ್ತಿತ್ತು ಅಂತ ಅವಾಗ ತಗೊಂಡಿದ್ದು ಫ್ರಿಜ್ಜು. ನಾನಿಲ್ಲಿ ಪೂಜೆ ಮಾಡಿರೋದು ಇಲ್ಲಿ ನೋಡ್ಬೋದು ನೀವು, ಅರ್ಶಿನ ಕುಂಕುಮ ಕೂಡ ಹಾಗೇ ಇದೆ. ತಗೊಂಡು ಒಂದು 3 ಮಂತ್ಸ್ಗೆ ಮತ್ತೆ ನಾನು ಮಮ್ಮಿ ಮನೆಗೆ ಬಂದ್ಬಿಟ್ಟೆ. ಅದಾದ್ಮೇಲೆ ಹೋಗಲೇ ಇಲ್ಲ. ಅವಾಗ ಪುನೀತ್ ಆಫ್ ಮಾಡಿದ್ದು ಫ್ರಿಜ್ನ, ಇವಾಗ ಆನ್ ಮಾಡ್ತಾ ಇದ್ದೀವಿ. ಸೊ ಲಿಟ್ರಲಿ 4 years ಮೇಲಾಯಿತು ಫ್ರಿಜ್ ತಗೊಂಡು, ಆ್ಯಂಡ್ ಇದು ಆನ್ ಮಾಡಿ ಕೂಡ 4 years ಮೇಲಾಯಿತು. ಸೊ ಫೈನಲಿ ನಮ್ಮ ಫ್ರಿಜ್.
ನೋಡುವ.
ಅದು ಒಂಚೂರು ಯೂಸ್ ಆಗಿಲ್ಲ.
ಏನು ಒಂದು ಸ್ವಲ್ಪನೂ ಲೈಕ್ ಲಿಟ್ರಲಿ ಒಂದು ಚೂರು ಏನೂ ಆಗಿಲ್ಲ. ನಾನೇನು ಇಟ್ಟೇ ಇರಲಿಲ್ಲ. ಏನು ಇಟ್ಟಿದ್ದೆ? ಏನೂ ಇಟ್ಟಿರಲಿಲ್ಲ. ನಾಳೆನೇ ಆನ್ ಮಾಡೋಣ ಬಿಡ್ರಿ.
ಒಂದು ನೋಡೋಣ, ಫಸ್ಟ್ ಬರ್ತಾ ಇದೆಯಾ ಏನು ಅಂತ.
ಹಾಂ, ಸೊ ಫೈನಲಿ ಆ್ಯಕ್ಚುಲಿ ನಾನು ನಮ್ಮ ಮನೇಲಿ ತುಂಬ ಕೆಲವು ಅಟ್ಲೀಸ್ಟ್ ಒಂದು ಸ್ವಲ್ಪ ಮಟ್ಟಿಗಾದರೂ ಸಾಮಾನು ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಈ ಮನೆಗೆ ಎಲ್ಲ ಶಿಫ್ಟ್ ಆದಮೇಲೆ ಪುನಿ ಹೇಗೆ ಅನಿಸ್ತಿದೆ ಅಲ್ವಾ? ಅಯ್ಯೋ, ನಮ್ಮ ಮನೆಯಲ್ಲಿ ಅಷ್ಟೊಂದು ಸಾಮಾನು ನಾವು ಇಟ್ಕೊಂಡೇ ಇಲ್ಲ ಅಂತ ಅನಿಸ್ತಾ ಇದೆ. ಅಂದರೆ ಫಸ್ಟ್ ನಾವು ಇದ್ದಿದ್ದು ಬಂದು 1 BHK, ಬರೀ ನಾವಿಬ್ಬರೇ ಅಲ್ವಾ? ದೊಡ್ಡ ಹಾಲು, ರೂಮು, ಕಿಚನು ಆ ಥರ ಇತ್ತು. ನಾನು ಆ ಮನೇದು ಬೇಕಾದರೆ ಲಿಂಕ್ನ ಹಾಕಿರ್ತೀನಿ. ಆ ಮನೆ ನಾವು ಖಾಲಿ ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಸೊ ಅದು ಕೂಡ ಸ್ಪೇಷಿಯಸ್ ಆಗಿತ್ತು, ಬಟ್ ತುಂಬಿರೋ ಥರ ಅನ್ನಿಸ್ತಿತ್ತು. ಇದು ಫುಲ್ಲು ಖಾಲಿ ಖಾಲಿ ಅನ್ನಿಸ್ತಿದೆ. ಇದನ್ನೆಲ್ಲ ನಾನು ಇವಾಗ ಕಂಪ್ಲೀಟಾಗಿ ತುಂಬುವ ಅಷ್ಟರಲ್ಲಿ ಎಷ್ಟು ಟೈಮ್ ಬೇಕಾಗುತ್ತೋ ಗೊತ್ತಿಲ್ಲ. ನೋಡಿ, ಇದು ನಮ್ಮ ಸೋಫಾ. ಇದಿಷ್ಟು ಮಾತ್ರ ತೋರಿಸ್ತೀನಿ, ಇನ್ನೇನು ತೋರ್ಸೋಕ್ಕಿಲ್ಲ ಅಲ್ಲಿ. ಸೊ ಎಸ್, ಈ ರೀತಿಯಾಗಿದೆ. ಇವಾಗ ಬನ್ನಿ ಹೋಗೋಣ ಮನೆಗೆ. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಪಾತ್ರೆಗಳೆಲ್ಲ ಈ ಬಾಕ್ಸಸ್ ಎಲ್ಲ ಇದೆ ಇನ್ನು. ಇದನ್ನ ಕ್ಲೀನ್ ಮಾಡಿ, ಅಂದರೆ ನಾಳೆ ಬಂದ್ಬಿಟ್ಟು ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಈ ಬಾಕ್ಸಸ್ಸಲ್ಲಿರೋ ಪಾತ್ರೆ ಎಲ್ಲ ತೆಗೆದು ತೊಳೆದು ಅದಾದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾಳೆ ಮತ್ತೆ ವಾಪಸ್ ಬರ್ತೀವಿ. ನಾನು ಇವತ್ತು ಏನು ಬರ್ಲು ಮಾಪ್ ಸ್ಟಿಕ್ ಏನೂ ತೊಗೊಂಬರ್ಲಿಲ್ಲ. ಸೊ ನಾಳೆ ಎಲ್ಲ ತೊಗೊಂಬಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ ಮನೆಗೆ. ಹೊಟ್ಟೆ ಬೇರೆ ಹಸುವಾಗ್ತಿದೆ. ನಾವು ಆ್ಯಕ್ಚುಲಿ ಬೇಗ ಮುಗ್ದೋಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಒಂದು ಸ್ವಲ್ಪ ಲೇಟೇ ಆಯಿತು ಎಲ್ಲ. ಅದು ದೊಡ್ಡ ಸೋಫಾ ಶಿಫ್ಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಆಲ್ರೆಡಿ ಇವಾಗ ಟೈಮ್ ನೋಡ್ಬೋದು. ಸೊ ಇವಾಗ ಟೈಮ್ ನೋಡ್ಬೋದು 3:27. ಓಕೆ, ಹಿಂಗೆ ತೋರಿಸಿ, 3:27 ಆಗ್ತಿದೆ. ಸೊ ಬೇಗ ಹೋಗೋಣ. ಏನಾಯಿತು? ಅವ್ರು ಫಸ್ಟ್ ನೋಡ್ಬಿಡ್ಬೇಕು ಅವ್ರ ಫ್ರಿಡ್ಜ್ ವರ್ಕ್ ಆಗ್ತಿದೆಯೋ ಇಲ್ವೋ.
ಇಲ್ಲ, ಯಾಕೆಂದ್ರೆ ನಾವು not even one week use ಮಾಡಿಲ್ಲ ಅಲ್ವಾ?
ಹಾರ್ಡ್ಲಿ 10 ಡೇಸ್ ಯೂಸ್ ಮಾಡಿದ್ವೇನೋ ಇದನ್ನ ಅಷ್ಟೇ. ಜಸ್ಟ್ 10 ಡೇಸ್ ಯೂಸ್ ಮಾಡಿದ್ದು. ಅವಾಗ ಗೊತ್ತಿರಲಿಲ್ಲ ಈ ಥರ ಕೋವಿಡ್ ಬರುತ್ತೆ, ನಾವು ಮತ್ತೆ ಹೋಗ್ಬೇಕಾಗ ಅಂದರೆ ಈ ಥರ ಸೇಫ್ ಸ್ಟೋರೇಜಲ್ಲಿ ಹಾಕ್ತೀವಿ, ಮತ್ತು ನಾವು ಮನೇಲಿ ಇರಲ್ಲ, ಆ ಥರ ಎಲ್ಲ ಏನೂ ಐಡಿಯಾನೇ ಇರಲಿಲ್ಲಲ್ಲ. ಕೋವಿಡ್ ಅಂತೂ ಸಿಕ್ಕಾಪಟ್ಟೆ ಜನ ಲೈಫ್ನ ತುಂಬ ಥರದಿಂದ ಚೇಂಜ್ ಮಾಡ್ತು.
ಬಸ್ ಸಿಂಬಾ.
ಸೊ ಎಸ್, ಆ್ಯಂಡ್ ಪುನಿ, ಹೆಂಗೆ ಅನ್ನಿಸ್ತಿದೆ ಫೈನಲಿ ನಿಮ್ಮ ಸಾಮಾನೆಲ್ಲ ಇದೆಲ್ಲ ನೋಡಿ, ಸೋಫಾ ಅದು ಇದು ಎಲ್ಲ ನೋಡಿ?
ಅದು ಆ್ಯಕ್ಚುಲಿ ಅದೇ 4 ಇಯರ್ಸ್ ಬ್ಯಾಕ್ ಹೆಂಗಿದ್ವಿ ಆಗ, ನಮ್ಗೆ ಮಕ್ಳಿರ್ಲಿಲ್ಲ. 4 ಇಯರ್ಸ್ ಬ್ಯಾಕು ನಾವಿಬ್ಬರು ಆಗ್ತಾನೆ ಮದುವೆ ಆಗಿದ್ವಿ. ನಮಗೆ ಸಿಂಬ
ಆಗ್ತಾನೆ ಅಲ್ಲ, ನಾವು 2 ಇಯರ್ಸ್ ಆಗಿತ್ತು ಮದುವೆ ಆಗಿ ಅವಾಗ.
ಹಾಂ, 2 ಇಯರ್ಸ್, ಹಾಂ, 2 ಇಯರ್ಸ್ ಆಗಿತ್ತು. ಆಗ ನಮಗೆ ಮಕ್ಳು ಇರಲಿಲ್ಲ.
ಮಕ್ಳಿರ್ಲಿಲ್ಲ, ಬಟ್ ಅವಾಗ
ನಾವಿಬ್ಬರೇ ಇದ್ವಿ, ಚೆನ್ನಾಗಿದೆ.
ಸಿಂಬಾ ಮತ್ತೆ ಲಕ್ಷಿತ್ ಈಗ ಮತ್ತೆ ಅವ್ರು ಹುಟ್ಟಿದ್ಮೇಲೆ ಮತ್ತೆ ನಾವಿಬ್ರು ಸಪ್ರೇಟ್ ಬರ್ತಿದ್ದೀವಿ. ಒಂಥರ ಏನೋ ಒಂಥರ ಅನ್ನಿಸ್ತಿದೆ.
ಅವಾಗ ನಾವಿಬ್ಬರೇ ಇದ್ದಿದ್ದು, ಆ ಲೈಫೇ ಒಂಥರ ಡಿಫ್ರೆಂಟು. ಇವಾಗ ಮಕ್ಕಳ ಜೊತೆ ಫಸ್ಟ್ ಟೈಮ್ ನಾವು 4 ಜನ ಈ ಥರ ಎಕ್ಸ್ಪೀರಿಯನ್ಸ್ ಮಾಡೋದು.
ಫಸ್ಟ್ ಟೈಮ್.
ನನಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ, ನೋಡಬೇಕು ಹೇಗಾಗುತ್ತೆ ಏನು ಎತ್ತ ಅಂತೆಲ್ಲ. ಮತ್ತು ಈ ಮನೇನ ಸೆಟಪ್ ಮಾಡೋದು ಅಷ್ಟೇ ತುಂಬ ಜಾಸ್ತಿ ಎಕ್ಸೈಟೆಡ್ ಆಗಿದ್ದೀವಿ.
ಹೌದು,
ಪುನೀತ್ ಕೂಡ ಇಷ್ಟೋ ತನಕ ಹೇಳ್ತಾ ಇದ್ರು, ಇಲ್ಲಿ ಆ ಥರ ದೊಡ್ಡ ದೊಡ್ಡ ಫ್ರೇಮ್ಸ್ ಹಾಕ್ಸೋಣ, ಹಂಗೆ ಮಾಡೋಣ, ದೊಡ್ಡ ದೊಡ್ಡ ಪ್ಲಾಂಟ್ಸ್ ಇಡೋಣ ಅಂತ ಎಲ್ಲ. ನೋಡೋಣ.
ನೋಡೋಣ. ಅದೇ ಈ ಮನೆ ಫುಲ್ ಮೇಕ್ ಓವರ್ ಮಾಡೋದು, ಯಾವ ಥರ ಮೇಕ್ ಓವರ್ ಮಾಡೋದು ಅಂತ ಐಡಿಯಾ ಮಾಡ್ತಿದ್ದೀವಿ. ನೋಡೋಣ, ಒಂದ್ಸಲ ಮೇಕ್ ಓವರ್ ಆದಮೇಲೆ ವಿಡಿಯೋ ಮಾಡ್ತಾರೆ ಡೆಫಿನೆಟ್ಲಿ ಜನ.
ಕಂಪ್ಲೀಟ್ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ. ಇನ್ಫ್ಯಾಕ್ಟ್ ನೀವು ನೋಡೇ ನೋಡ್ತೀರಾ ನಾನು ಯಾವ ರೀತಿಯಾಗಿ ಮೇಕ್ ಓವರ್ ಮಾಡ್ತೀನಿ ಅಂತ ಎಲ್ಲ. ಆ್ಯಂಡ್ ಇನ್ನೊಂದು ಸೇಫ್ ಸ್ಟೋರೇಜ್ ಬಗ್ಗೆ ತುಂಬ ಜನ ಎನ್ಕ್ವೈರಿ ಅಂದರೆ ಕೇಳ್ತಾ ಇದ್ರು, ಯಾವ ರೀತಿಯಾಗಿರುತ್ತೆ ಸೇಫ್ ಸ್ಟೋರೇಜ್ ಹೇಗೆ ಅಂತ ಎಲ್ಲ. ನನ್ನ ಮುಖ ನೋಡಿ ಒಂದೇ ದಿನಕ್ಕೆ ಹಿಂಗಾಗ್ಬಿಟ್ಟಿದೆ.
ಅದೇ ಇದನ್ನು ತೋರಿಸು, ಇದನ್ನೆಲ್ಲ ಬೇಕಾದರೆ ಇದನ್ನ ನಿನ್ಗೆ ಹಾಕು. ಇಷ್ಟು ಐಟಮ್ಸ್ ನಾವು ಮೂವ್ ಮಾಡಿದ್ವಿ ಇದೆಲ್ಲ.
ಅಲ್ಲ, ಅದನ್ನು ನಾನು ತೋರಿಸಿದ್ದೀನಿ. ಅಂದರೆ ಇದು ಯಾವ ಕಂಪನಿ ಸೇಫ್ ಸ್ಟೋರೇಜ್, ಸೇಫ್ ಸ್ಟೋರೇಜ್ ಅಂತಲೇ ಈ ಕಂಪನಿ ಹೆಸರು ಅನಿಸುತ್ತೆ. ಮತ್ತು ಹೆಂಗೆ ಪ್ರೈಸ್ ಇದ್ರದ್ದು, ಅಡ್ವಾನ್ಸ್ ಪೇ ಮಾಡಬೇಕಾ ಅದೆಲ್ಲ.
ಆ್ಯಕ್ಚುಲಿ ಇದು ಸೇಫ್ ಸ್ಟೋರೇಜ್ ಬಂದುಬಿಟ್ಟು ನಾವು ಅದೇ ಕೋವಿಡ್ ಬಂದಾಗ ಈ ಥರ ಸರ್ಚ್ ಮಾಡ್ತಿದ್ವಿ, ಎಲ್ಲಿ ಡಂಪ್ ಮಾಡಬೇಕು ಇದನ್ನೆಲ್ಲ ಅಂತ. ಏಕೆಂದರೆ ಒಬ್ವಿಯಸ್ಲಿ ಇಲ್ಲಿದ್ದನ್ನೆಲ್ಲ ಮಂಡ್ಯಕ್ಕೆ ತರೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಇಲ್ಲೂ ಫ್ರಿಜ್ ಇತ್ತು, ಮತ್ತು ಕಾಟ್ ಇತ್ತು, ಈ ಥರ ದೊಡ್ಡ ದೊಡ್ಡ ಸೋಫಾ ಇತ್ತು, ಮಂಡ್ಯದಲ್ಲೂ ಸ್ಪೇಸ್ ಇಲ್ಲ. ಸೊ ಆಮೇಲೆ ನನಗೆ ಅದೇ ಸೇಫ್ ಸ್ಟೋರೇಜ್ ಅಂತ ನನ್ನ ಫ್ರೆಂಡ್ ರೆಕಮೆಂಡ್ ಮಾಡಿದ್ದು, ಈ ಥರ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡು ಅಂತ. ಆಮೇಲೆ ಆಯಿತು ಅಂತ ಟ್ರೈ ಮಾಡಿದ್ವಿ. ಅದು ಹೇಗೆ ಅಂತಂದರೆ ಅದೇ ಅವ್ರು ಚಾರ್ಜ್ ಮಾಡೋದು ಬಾಕ್ಸು ಮತ್ತು ಎಷ್ಟು ಐಟಮ್ಸ್ ಇದೆ ಅನ್ನೋ ಥರ. ಈಗ ನನಗೆ ಆ್ಯಕ್ಚುಲಿ ನೀವು ಅವ್ರ ಸೈಟ್ಗೆ ಹೋದರೆ ಸೇಫ್ ಬೇಕಾದರೆ ಡಿಸ್ಕ್ರಿಪ್ಷನ್ ಹಾಕೋ ಲಿಂಕ್ನ, ಅವ್ರ ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಲಿಂಕಲ್ಲಿ ನೀವು ನಿಮ್ಮ ಹತ್ರ ಎಷ್ಟಿದೆ ಐಟಮ್ಸ್, ಈಗ ನನ್ನ ಹತ್ರ ಒಂದು ಕಾಟ್ ಇದೆ, ಮತ್ತು ಒಂದು TV ಇದೆ, ಮತ್ತು ಏನಾದರೂ ನಿಮ್ಮದು ಕಿಚನ್ ಐಟಮ್ಸ್ ಎಲ್ಲ ಒಂದು ಎಷ್ಟು ಬಾಕ್ಸ್ ಒಳಗಡೆ ಆಗುತ್ತೆ ಆ ಥರದ್ದೆಲ್ಲ ನೀವು ಫಿಲ್ ಮಾಡಿಬಿಟ್ಟು, ಈಗ ನನಗೆ 10 ಬಾಕ್ಸ್ ಬೇಕು, ಈ ಸೈಜ್ದು 10 ಬಾಕ್ಸ್ ಬೇಕು, ಮತ್ತು ನಿಮಗೆ
ಏನೇನು ಬೇರೆ ದೊಡ್ಡ ದೊಡ್ಡ ಐಟಮ್ಸ್, ಒಂದು ಕಾಟು, 3 ಸೀಟರ್ ಸೋಫಾ, 5 ಸೀಟರ್ ಸೋಫಾ, ಈ ಥರ ಎಲ್ಲ ಡಿಸ್ಕ್ರಿಪ್ಷನ್ಸ್ ಇರುತ್ತೆ.
ಒಂದು ಕಾಟು ಈ ಥರದ್ದೆಲ್ಲ ಇದೆ. ಹಾಂ ಹ್ಞೂ ಆ ಥರದ್ದೆಲ್ಲ ನೀವೆಲ್ಲ ಫಿಲ್ ಮಾಡಿದ್ರೆ ಅವರೇ ಕೊಟೇಶನ್ಸ್ ಕೊಡ್ತಾರೆ.
ಸೊ ಅದ್ರ ಪ್ರಕಾರ ನಿಮಗೆ
ಆಲ್ಮೋಸ್ಟ್ ನಮಗಿದು ಕೊಟೇಶನ್ ಬಂದಿದ್ದು ಆಲ್ಮೋಸ್ಟ್ ಈ ಥರ ಈ ಸೋಫಾ ಸೆಟ್ಟು, ಫ್ರಿಜ್ಜು, ಮತ್ತು ನಾವು 5 ಈ ಥರ ಬಾಕ್ಸ್ ತೊಗೊಂಡಿದ್ವಿ, ಮತ್ತು ಒಂದು ಕಾಟ್ ಇತ್ತು, ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲ್ ಇತ್ತು, ಮತ್ತು TV, ಮತ್ತು ಕಿಚನ್ ಐಟಮ್ಸ್ ಸ್ವಲ್ಪ ತುಂಬ ಇತ್ತು, ಈ ಥರ ಸ್ಟವ್ ಎಲ್ಲ. ಅದನ್ನೆಲ್ಲ ಸೇರಿ ನನಗೆ ಅವ್ರು ಕೋಟ್ ಮಾಡಿದ್ದು ಮಂತ್ಲಿ 2600 ರುಪೀಸು. ನನಗೆ ಅದು ಓಕೆ, ನನ್ನ ಅಫೋರ್ಡಬಲ್ ಅನ್ನಿಸ್ತು.
ಕೊಡ್ಬೋದು ಅಂತ
ಯಾಕೆಂದರೆ ಅಷ್ಟೊಂದೆಲ್ಲ ನಾವು ಇಟ್ಟಿರ್ತೀವಿ, ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟು ಸೇಫ್ ಆಗಿರುತ್ತೆ ಅದು. ಇವನ್ ಇನ್ಸೂರೆನ್ಸು ಕೂಡ ತೊಗೋಬೋದು ನೀವು. ಏನೇ ಆಯಿತು ಅಂತಂದರೆ ನಾಳೆ ದಿನ ನಿಮ್ಗೆ ಏನಾದರೂ ಡ್ಯಾಮೇಜ್ ಆಯಿತು ಅಂತಂದರೆ ಬೇಕಾದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಬೋದು.
ನನಗೆ ವರ್ತ್ ಅನ್ನಿಸ್ತು, ಅದಕ್ಕೆ ನಾನು ತೊಗೊಂಡೆ. ಹ್ಞೂ ಹ್ಞೂ
because ನಾವು ಅವಾಗ ಓಕೆ ಬೇರೆ ಏನಾದರೂ ಬಾಡಿಗೆ ಮನೆ ಮಾಡಿ ಅದರಲ್ಲಿ, ಯಾಕೆಂದರೆ ನಾವು ಇದ್ದಿದ್ದ ಮನೆ ಬಂದ್ಬಿಟ್ಟು ಅವಾಗ 11K ನಾವು ಅಲ್ಲಿ ಪೇ ಮಾಡ್ತಾ ಇದ್ವಿ ರೆಂಟು.
ಹ್ಞೂ ಹ್ಞೂ
ಸೊ 11K ಬದಲು 2600 ಇಸ್ ತುಂಬ ಬೆಟರ್, ಫಾರ್ ಬೆಟರ್ ಅಲ್ವಾ?
ಹ್ಞೂ
ನೀವು ಆ ಮನೇಲೂ ಇರ್ತಾ ಇಲ್ಲ, ಯೂಸ್ ಮಾಡ್ತಾ ಇಲ್ಲ ಆ ಮನೇನ.
ಹ್ಞೂ ಹ್ಞೂ
ಜಸ್ಟ್ ನಿಮ್ಮ ಮನೆಯಲ್ಲಿರುವಂಥ ಈ ಸಾಮಾನು ವಸ್ತುಗಳಿಗೋಸ್ಕರ ನೀವು ಅಷ್ಟು 11,000 ಎಲ್ಲ ಪೇ ಮಾಡೋದಕ್ಕಿಂತ ಈ ಥರ ಸೇಫ್ ಸ್ಟೋರೇಜ್ ಅಂತ ಒಂದು ಆಪ್ಷನ್ ಬರುತ್ತೆ. If by ಚಾನ್ಸ್ ನೀವು ಇಡೋಕೆ ಇಷ್ಟಪಟ್ಟರೆ ಇದ್ರಲ್ಲಿ ನೀವು ಆರಾಮಾಗಿ ಇಡ್ಬೋದು.
ಹ್ಞೂ
ಆ್ಯಂಡ್ ಇದರಲ್ಲಿ ಈ ರೀತಿ ಥರ ಕೂಡ ಇರುತ್ತಲ್ವ, 1 BHKಗೆ ಒಂಥರ ಕೊಟೇಶನ್ ಇರುತ್ತೆ, 2 BHKಗೆ ಒಂಥರ ಕೊಟೇಶನ್ ಇರುತ್ತೆ. ಅಂದರೆ 2 BHK ಅಂದರೆ 2 ಕಾಟ್ಸ್ ಆ ಥರ ಎಲ್ಲ ಬರುತ್ತಲ್ಲ.
ಅಲ್ಲ ಅಲ್ಲ, 1 BHK ಆ ಥರ ಏನು ಬರಲ್ಲ, ಬಟ್ ಎಷ್ಟು ಐಟಮ್ಸ್ ಇದೆ ಅದ್ರ ಮೇಲೆ. ಈಗ ನಾವು ಇದ್ರಲ್ಲಿ ನೋಡಿ, ಆ್ಯಕ್ಚುಲಿ ಇದು ನೋಡಿ ನಾವು ಎಷ್ಟು ಐಟಮ್ಸ್ ಹಾಕಿದ್ವಿ ಅಂತ ಇಲ್ಲಿ ಒಂದು ಲೀಸ್ಟ್ ಇದೆ.
ಅಲ್ಲಿ ಫೋನ್ ನಂಬರ್ ನಾನು ಹಾಕ್ತೀನಿ ಬಿಡು ಅದು ಲಿಸ್ಟ್.
ಆ್ಯಕ್ಚುಲಿ ಇಲ್ಲೊಂದು ಲೀಸ್ಟ್ ಇದೆ, ಬೇಕಾದರೆ ಜಾನ್ವಿ ಅದನ್ನು ಬೇಕಾದರೆ ನಿಮ್ಗೆ ಹಾಕ್ತಾಳೆ ಇಷ್ಟು ಐಟಮ್ಸ್ ಇದೆ ಅಂತ. ಈಗ ನಾವು ಜಸ್ಟ್ ಈಗ ಅವರೆಲ್ಲ ನಮಗೆ ಡೆಲಿವರ್ ಆದಮೇಲೆ ಇದನ್ನೆಲ್ಲ ನಾವು ಟಿಕ್ ಮಾಡ್ಕೊಂಡ್ವಿ, ಎಷ್ಟು ಐಟಮ್ ನಾವು ಕೊಟ್ಟಿದ್ವಿ ಅದನ್ನ ಬಂತ ಅಂತ ಇದೆಲ್ಲ ಟಿಕ್ ಮಾರ್ಕ್ ಹಾಕೊಂಡು ನಾವು ಕನ್ಫರ್ಮೇಷನ್ ತೊಗೊಂಡ್ವಿ.
ಹ್ಞೂ
ಸೊ ನಮಗೆ ಟೋಟಲ್ ನಾನು 16 ಐಟಮ್ಸು ನಾವೇನು ಅಲ್ಲಿ ಹಾಕಿದ್ವಿ.
ಹ್ಞೂ
ಅದರಲ್ಲಿ ಬಂದುಬಿಟ್ಟು ಆಲ್ಮೋಸ್ಟು 5 ಈ ಥರ ದೊಡ್ಡ ದೊಡ್ಡ ಬಾಕ್ಸೇ ಬಂದಿತ್ತು.
ಹ್ಞೂ
ಅದು ಬಿಟ್ಟು ಚಿಕ್ಕದು TV, kitchen ಮತ್ತು ಸೋಫಾ ಸೆಟ್, ಸಿಂಗಲ್ ಸೋಫಾ ಸೆಟರ್ಸು ಮತ್ತು
ಹ್ಞೂ ನಿಮ್ಮ ಕಾಟ್ನ ಕೂಡ ಅವರು ಫುಲ್ ಡಿಸ್ಮ್ಯಾಂಟಲ್ ಮಾಡಿಬಿಟ್ಟು ತೊಗೊಂಡು ಹೋಗ್ತಾರೆ. ಫುಲ್ ಮತ್ತೆ ಬಂದ್ಬಿಟ್ಟು ಕರೆಕ್ಟಾಗಿ ಅಸೆಂಬಲ್ ಮಾಡ್ತಾರೆ.
ಬಟ್ ಒಂದೇ ಥಿಂಗ್ ಅಂದರೆ ಅವರು ನಿಮಗೆ ಸೇಫ್ ಸ್ಟೋರೇಜ್ ತೊಗೊಳಕ್ಕೆ ಮುಂಚೆ ತುಂಬಾ ತುಂಬ ನೀಟಾಗಿ ಪ್ಯಾಕ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡ್ತಾರೆ, ಇನ್ನೂ 10 ಇಯರ್ಸ್ ಇಟ್ರೂ ಅದು ನಿಮ್ಗೆ ಒಂಚೂರು ಡ್ಯಾಮೇಜ್ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ನಿಜವಾಗ್ಲೂ ಇವಾಗ ನಮ್ಮ ಈ ಮನೆ ವಸ್ತುಗಳನ್ನ ನಾವು ಇನ್ನೊಂದು 10 ವರ್ಷ ಇಟ್ಟಿದ್ರು ಏನೂ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ರು. ನೀವು ನನ್ನ ಆ ಒಂದು ವಿಡಿಯೋ, ತುಂಬ ಹಳೆ ವಿಡಿಯೋ, ಅದನ್ನ ನೋಡಿದ್ರೆ ನೀವು ನೋಡ್ಬೋದು, ಲಿಂಕ್ ಹಾಕ್ತೀನಿ ನಾನು.
ಅದೇ ಡಿಸ್ಕ್ರಿಪ್ಷನ್ ಹಾಕು ಬೇಕಾದ್ರೆ.
ಸಿಕ್ಕಾಪಟ್ಟೆ ಸಖತ್ತಾಗಿ ಪ್ಯಾಕ್ ಮಾಡಿದ್ರು. ಲೈಕ್ ನಾವೇ ಯಾಕೆ ಇಷ್ಟೊಂಥರ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ಬಿಟ್ಟಿತ್ತು ನಮಗೆ. ಅಷ್ಟು ಫುಲ್ ಒಂದ್ಸತಿ ಪ್ಲಾಸ್ಟಿಕ್ ರ್ಯಾಪ್, ಮತ್ತು ಇನ್ನೊಂದ್ಸತಿ ಈ ಥರ ಇದ್ರದ್ದು ರ್ಯಾಪ್, ಅದೇನಂತಾರಲ್ಲ ಇದನ್ನ
ಬಬಲ್ಸ್ ರ್ಯಾಪ್.
ಬಬಲ್ ರ್ಯಾಪ್ ಕೂಡ ಮಾಡ್ತಾರೆ.
ಹ್ಞೂ ಹ್ಞೂ
ಫ್ರೆಜೈಲ್ ರ್ಯಾಪ್ ಸಪ್ರೇಟಾಗಿ ಮಾಡಿದ್ರು ಫ್ರಿಜ್ನ, ಮತ್ತು TV ಕೂಡ ಅಷ್ಟೇ ಈ ಥರ ಫ್ರೆಜೈಲ್ ರ್ಯಾಪ್ ಆ ಥರ ಎಲ್ಲ ಮಾಡ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಈ ರ್ಯಾಪರ್ಸು ಇದೆಲ್ಲ ಇಷ್ಟೊಂದೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ಕೂಡ ಅನ್ಕೋಬೋದು. ಬಟ್ ಇದೆಲ್ಲ ಪ್ರತಿಯೊಂದು ನಾವು ಅವ್ರಿಗೆ ಕೇಳಿದ್ವಿ, ಇದೆಲ್ಲ ಫುಲ್ ರೀಸೈಕಲ್ಗೆ ಹೋಗುತ್ತಂತೆ. ಸೊ ಈ ಥರ ಮತ್ತೆ ಅದನ್ನು ಕೂಡ ರೀಸೈಕಲ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಎಸ್, ಹೀಗಿತ್ತು ಸೇಫ್ ಸ್ಟೋರೇಜ್ ಬಗ್ಗೆ. ಆದಷ್ಟು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ.
ಹ್ಞೂ
ನಿಮಗೆ ಬೇರೆ ಏನಾದರೂ ಅಂದರೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮಗೆ ಬೇಕಂದರೆ ನೀವು ನೋಡಿ ಚೆಕ್ಔಟ್ ಮಾಡಿ. ಪ್ರಮೋಟ್ ಮಾಡ್ತಾ ಇಲ್ಲ, ನಾವು ಯೂಸ್ ಮಾಡಿದ್ದೀವಿ, ಅದಕ್ಕೆ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಸೊ ಎಸ್, ಬನ್ನಿ ಹೋಗೋಣ ಮನೆಗೆ, ನಾಳೆ ಬರೋಣ ಮತ್ತೆ.
ಓಕೆ. ಆ್ಯಕ್ಚುಲಿ ಇವತ್ತು ಇಂಟರ್ನೆಟ್ ಕನೆಕ್ಷನ್ ತೊಗೋಬೇಕಿತ್ತು, ಬಟ್ ಅದನ್ನು ವೆಯ್ಟ್ ಮಾಡಿ ತುಂಬ ಲೇಟ್ ಆಯಿತು. ಅವ್ನು ಬರೋದು ಇನ್ನೂ 1.5 ಅವರ್ ಆಗುತ್ತೆ ಅಂತ ಹೇಳ್ದ. ಬಟ್ ಒಂದು ಸ್ವಲ್ಪ ಕೆಲಸ ಇದೆ, ನಾವು ಅರ್ಜೆಂಟ್ ಹೋಗಬೇಕು. ಸೊ ನಾಳೆ ಬಂದುಬಿಟ್ಟು, ನಾಳೆ ಹೇಗಿದ್ರು ಬರ್ತೀವಿ ಇಲ್ಲಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದೈತೆ.
ನಾಳೆ ಫುಲ್ ಮನೆ ಕ್ಲೀನಿಂಗ್ ಮಾಡಬೇಕು, ಸೊ ನಾಳೆನೇ ಮುಗಿಸೋಣ.
ಬಂದಮೇಲೆ ನಾಳೆ ಇಂಟರ್ನೆಟ್ ಕನೆಕ್ಷನ್ ತೊಗೊಳೋಣ. Okay, bye.
Okay okay friends, so ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ.